ಒಂದು ಭರ್ಜರಿ ಡಿಸ್ಟ್ರಕ್ಷನ್ ಪೋಸ್ಟರ್ ಮೂಲಕ ಟಾಕ್ಸಿಕ್ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿದ್ದಾರೆ rocking star Yash. Fourteenth April ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ K G F chapter two cinema release ಆಗಿದ್ದು, ಆನಂತರ ಯಶ್ ಅವರದು ಆಡ್ ಬಿಟ್ರೆ ಯಾವುದೇ ಹೊಸ ಸಿನಿಮಾ ರಿಲೀಸ್ ಆಗಿಲ್ಲ. ಬರೋಬ್ಬರಿ ನಾಲ್ಕು ವರ್ಷಗಳ ಗ್ಯಾಪ್ ಮಾಡಿ ಫ್ಯಾನ್ಸ್ಗೆ ಅದೇ ಎನರ್ಜಿ, ಅದೇ ಕ್ರೇಜ್ ಜೊತೆಗೆ ವೇಟಿಂಗ್ ಅಲ್ಲಿ ಇರಿಸಿದ ಏಕೈಕ ನಟ ಅಂತಾನೆ ಹೇಳ್ಬೋದು. ಆದ್ರೆ ಈಗ ಫ್ಯಾನ್ಸ್ಗೆ ಒಂದು ಬಿಗ್ ಅಪ್ಡೇಟ್ಸ್ ಕೊಟ್ಟಿದ್ದಾರೆ ರಾಕಿ ಬಾಯ್. ನೈನ್ಟೀನ್ತ್ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಟಾಕ್ಸಿಕ್ ಸಿನಿಮಾ ರಿಲೀಸ್ ಆಗಲಿದೆ. ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಹಾಲಿವುಡ್ ವರೆಗೂ ಸೌಂಡ್ ಮಾಡ್ತಿರುವಂತಹ ಟಾಕ್ಸಿಕ್ ನ ರಿಲೀಸ್ ಡೇಟ್ ಫಿಕ್ಸ್ ಆಗಿದೆ. ಯಶ್ ಫ್ಯಾನ್ಸ್ಗೆ ಈ ಯುಗಾದಿ ಹಬ್ಬಕ್ಕೆ ಬಾಡೂಟ ಅಂತಾನೆ ಹೇಳ್ಬೋದು. ಮತ್ತೊಂದು ವಿಚಾರ, ಗೀತು ಮೋಹನ್ ದಾಸ್ ಡೈರೆಕ್ಷನ್ ಮಾಡ್ತಿರುವಂತಹ ಈ ಒಂದು ಟಾಕ್ಸಿಕ್ ಸಿನಿಮಾ ಈಗಾಗಲೇ ತ್ರೀ ಶೆಡ್ಯೂಲ್ ಕಂಪ್ಲೀಟ್ ಮಾಡಿದ್ದಾರೆ. ಇವತ್ತಿನಿಂದ ಮುಂಬೈನಲ್ಲಿ ನ್ಯೂ ಶೆಡ್ಯೂಲ್ ಶುರು ಆಗ್ತಿದೆ. ಇನ್ನು ರೀಸೆಂಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಟಾಕ್ಸಿಕ್ ಸಿನಿಮಾ ಕನ್ನಡ ಹಾಗೂ ಇಂಗ್ಲಿಷ್ ಭಾಷೆಯಲ್ಲಿ ಒಟ್ಟಿಗೆ ಶೂಟ್ ಮಾಡಲಾಗ್ತಿದೆ. ಈ ಸಿನಿಮಾಗೆ ಹಾಲಿವುಡ್ ನ stunt master J J Perry action ದೃಶ್ಯಗಳನ್ನ direction ಮಾಡ್ತಿದ್ದಾರೆ. ಯಶ್ ಮತ್ತು ಕೆವಿಎನ್ ಸಂಸ್ಥೆ ಕಂಬೈನ್ಡ್ ಆಗಿ ಈ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಒಟ್ನಲ್ಲಿ ಯಶ್ ಫ್ಯಾನ್ಸ್ಗೆ ಈ ಒಂದು ವಾರ ಹಬ್ಬ ಅಂತಾನೆ ಹೇಳ್ಬೋದು. ಯಶ್ ಅವರು ಈವೆಂಟ್ ಅಟೆಂಡ್ ಆಗಿದ್ದಾರೆ. ಹನಿ ಸಿಂಗ್ ಲೈವ್ ಕನ್ಸರ್ಟ್ ನಲ್ಲೂ ಕಾಣಿಸಿಕೊಂಡಿದ್ದಾರೆ. ಜೊತೆಗೆ ಟಾಕ್ಸಿಕ್ ರಿಲೀಸಿಂಗ್ ಅಪ್ಡೇಟ್ ಈ ಎಲ್ಲವನ್ನ ಈ ಒಂದು ವಾರದಲ್ಲಿ ಕವರ್ ಮಾಡಿದ್ದಾರೆ ರಾಕಿಂಗ್ ಸ್ಟಾರ್ ಯಶ್. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೇನೆ ಆದಷ್ಟು ಶೇರ್ ಮಾಡಿ.